ನಿಮ್ಮ ಅವಿನಾಶ್ ನಾಗರಾಜು. ಸೊ ಇವತ್ತು ನಾವು ನಮ್ಮ ಸ್ನೇಹಿತರೆಲ್ಲ ಜೊತೆಗೂಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಏನಪ್ಪ ವಿಶೇಷ ಅಂದರೆ, ಇವತ್ತು ನಮ್ಮದು final sem B C A, ಅಂದರೆ six semester B C A exams ಮುಗ್ದಿದೆ. ಸಕ್ಸಸ್ಫುಲ್ಲಾಗಿ ನಾವು ತ್ರೀ ಇಯರ್ಸ್ ಬಿ ಸಿ ಎನ ಕಂಪ್ಲೀಟ್ ಮಾಡಿರೋ ಒಂದು ಖುಷಿ, ದುಃಖ ಎಲ್ಲನೂ ಸೇರಿಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಸಮಯನ ಕಳಿಬೇಕು ಅಂತ ನಾವೊಂದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ಮುಂದೆ ನಮ್ಮ ರಾಮ್ ಹೇಳ್ತಾರೆ.
ಸಮಾಧಾನ ಸಮಾಧಾನ
ರಾಮ್, ಪ್ಲೀಸ್.
ನಾವು ಇವತ್ತಿನ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಾವು ಏನು ಇಚ್ಛಿಸ್ತಾ ಇದ್ದೀವಿ ಹೇಳೋಕ್ಕೆ ಅಂತಂದರೆ, ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ರು ಕೂಡ ನಮ್ಮ ಬಳಿ ಕಾವ್ಯ ಅಂತ ಒಬ್ಬರು ಬಂದಿದ್ದಾರೆ ನಮ್ಮ ಒಟ್ಟಿಗೆ.
ಸಂದರ್ಭದಲ್ಲಿ
ಅವರು ಕೆಲಸ ಕೂಡ ಮಾಡಿಕೊಂಡು ನಮ್ಮ ಜೊತೆ ಬರ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಡೆಡಿಕೇಶನ್ ಆಗಿದ್ದಾರೆ ಅಂತಂದರೆ, ಅವರು ನೆಕ್ಸ್ಟ್ ಲೆವೆಲ್ ಆಗಿ ಅದನ್ನು ಝೂಮ್ ಇನ್ ಝೂಮ್ ಔಟ್ ಮಾಡೋ ಥರ ಅವರು ಪದೇ ಪದೇ ತೆಗೆದು ಹಾಕಿ ತೆಗೆದು ಹಾಕಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲೂ ಕೂಡ ಇವರು ಒಂಚೂರು ಯೋಚನೆ ಮಾಡ್ದೇ ಎಷ್ಟರ ಮಟ್ಟಿಗೆ ಕಾರ್ ಓಡಿಸ್ತಾ ಇದ್ದಾರೆ ಅಂದರೆ, ರಾಹುಲ್ ಅವರಂತೂ ಅವ್ರಿಗೇನು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಡೆಡಿಕೇಶನ್ ಆಗಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಇನ್ನು ಮತ್ತೊಬ್ಬರು ಯೂಟ್ಯೂಬರ್ ಇದ್ದಾರೆ ಇಲ್ಲಿ, ರಂಜನ್ ವೀರಭದ್ರ
ರಂಜನ್ ಆರ್ ಸಾವಿರ
ಆರು ಸಾವಿರ YouTuber
ಸ್ವಾಮಿ ಅಂತ.
YouTuber
ಆರು ಸಾವಿರ ಸಬ್ಸ್ಕ್ರೈಬರ್ಸ್ ಹೊಂದಿದ್ದು, ಆದರೂ ಕೂಡ ಅವರು ಒಂದು ಸ್ವಲ್ಪನೂ ಬೀಗದೆ
down to earth
down to
down to earth ಆಗಿದ್ದು.
heavy confidence ಅಲ್ಲಿ ಕೂತಿದ್ದಾರೆ ನೋಡಿ ನೋಡಿ
ನೋಡಿ ನೋಡಿ
by. ಅವ್ರ ಚಾನಲ್ ಪ್ರಮೋಟ್ ಮಾಡ್ಬಿಡ್ರಿ, ರಂಜನ್ ವೀರಭದ್ರ ಸ್ವಾಮಿ.
ಅವ್ರದ್ದು ರಂಜನ್ ವೀರಭದ್ರ ಸ್ವಾಮಿ ಅಂತ.
ನಿಮ್
ದಯವಿಟ್ಟು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ,
ಡಾಟು ಡಾಟು
ಬೆಲ್ಲನ್ನು ಒತ್ತಿ ಜೋರಾಗಿ.
ಬೆಲ್ಲನ್ನು ಒತ್ತಿ. ಆಮೇಲೆ ಈ ಕಡೆ ಸೈಡ್ ಬಂದರೆ ಲಕ್ಷ್ಮಿ ಅಂತ ಒಬ್ರಿದ್ದಾರೆ ನೋಡಿ. ನಿಮ್ ನಿಮ್ಗೇನು ಹೇಳೋಕ್ಕೆ ಇದೆ ಅದನ್ನ ಹೇಳಿ ನೀವು.
ಹೆಬ್ಬಾಳ್ಕರ್ ಅಲ್ಲ,
ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಒಟ್ಟಿಗೆ ಸೇರಿ ಹೋಗ್ತಾ ಇದೀವಿ.
ಹೇಳಿ ಲಕ್ಷ್ಮಿ ಅವ್ರು. ಹಾಂ, ಹೋಗಿ.
Let's make a memory. ಹೋ.
ಸರ್ಕಾರ್
ಈ ಸಂದರ್ಭವನ್ನು ವಿವರಿಸಿ.
ಅದು ಡೋರ್ ಡೋರ್ ಕ್ಲೋಸ್ ಮಾಡಿ ಕಿಟಕಿದು.
ಜೈ ಬಿ ಸಿ ಜೈ ಕರ್ನಾಟಕ.
ಇಲ್ಲಿ ಇನ್ನೊಬ್ರು ನಿಖಿಲ್ ಅಂತ ಇದ್ದಾರೆ. ಯಾಕೆ ಹೇಳಕ್ಕಿಂತ ಮುಂಚೆ ಯಾಕೆ ಮಾತಾಡ್ತೀರಾ ನೀವು?
The the famous surgery and burgery
ನಾ ನೀವು ನೀವು ಯಾರು ಅಂತ ನೀವು ಇಂಟ್ರೊಡ್ಯೂಸ್ ಮಾಡಿ ಫಸ್ಟು.
The famous ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ please.
ಹಾಂ,
This famous surger this famous surgery and burgery is a very intelligent persons of Nikhil Kumar is service advisor of the Maruti ಇದು ಹುಂಡೈ.
ಇಲ್ಲ ಬೈ, ಅವ್ರದ್ದು ಅವರೇ ಮಾಡಬೇಕು. ಹುಂಡೈ, ಮಾರುತಿ ಸುಜುಕಿ ಹುಂಡೈ ಇದೆ ಅದು ಬೈ.
ಮಾರುತಿ ಸುಜುಕಿ ಹುಂಡೈ.
ಮರ್ಜ್ ಮಾಡ್ಬಿಟ್ರು.
ಬೆಳೀತೀರಾ ಬೆಳೀತೀರಾ, ಓಕೆ ಓಕೆ.
ಇವಾಗ
ಅದೇ ರಕ್ತ ಸಂಬಂಧಗಳ ಸಾಂಗ್ ಹಾಕ್ತು
ಅಂಬರೀಷ್ದು ಅಲ್ಲ,
ಹಾಂ,
ಅಯ್ಯಪ್ಪ, ದಯವಿಟ್ಟು ನೀವು ಇನ್ನೂ ಹಳೇದಕ್ಕೆ ಹೋಗ್ಬೇಡಿ.
ಅಂಬರೀಷ್ದು ಅಂಬರೀಷ್ದು
ನಾವು ಯಾರು ರಕ್ತ ಸಂಬಂಧಿಕರಲ್ಲ.
ಅಂಬರೀಷ್ ಯಾವುದು?
ಅಂಬರೀಷ್ದು ಅದಲ್ಲ ಅದಲ್ಲ, ಇನ್ನೊಂದು.
ಕುಚಿಕು ಕುಚಿಕು ಕುಚಿಕು. ಆ.
ನೋಡು.
ಓ ಗೆಳೆಯ, ಜೀವದ ಗೆಳೆಯ ಅಂತ ಇನ್ನೊಂದು ಅಂತ ಯಾವುದು ಇಲ್ಲ.
ಅಲ್ಲ, ಇನ್ನೊಂದು ಕಾಲೇ
ಕಾಲೇಜಲ್ಲಿ ಮೊದಲ ಕಿರಿಕ್ ಪಟ್ಟಿದ್ದ ಜಾಲಿ ಡೇಸ್,
ಅಲ್ಲ, ಕಿರಿಕ್ ಮಾಡಿದಲ್ಲ ಅಂಬರೀಷ್ದು ಅದು. ಅಲ್ಲ, ಅಂಬರೀಷ್ದು.
ಅಣ್ಣ ಕಣೋ, ಅಣ್ಣ ಕಣೋ, ನೀ ನನ್ನ ನೆರಳಲ್ಲಿ ನಾವುಗಳು.
ಅಂಬರೀಷ್ ಅಂತ ಇದೀನಿ, ಅವನ ಹೆಸರೇನಪ್ಪ?
ಅಂಬರೀಷ್ ಇನ್ಯಾರು? ಅಂಬರೀಷ್, ಅಂಬರೀಷ್.
ಅಂಬರೀಷ್ ಮಗಂದು ಅನ್ನಿ, ಅಭಿಷೇಕ್ ಅಂಬರೀಷ್ ದಾ
ಆಮೇಲೆ ನಮ್ದು ಲೈಟಿಂಗ್ಸ್ ಎಲ್ಲ ಇನ್ನು ನೆಕ್ಸ್ಟ್ ಅಕ್ಟೋಬರ್ ಹದಿನೈದನೇ ತಾರೀಕು ತನಕ ಲೈಟಿಂಗ್ಸ್ ಇದೆ ಮೈಸೂರ್ದು,
ಜಾಲಿ ಡೇಸ್ ರೀಲ್ಸ್ ಸೇವ್ ಮಾಡಿರ್ತಾರ ನೋಡಿ.
Who are you?
ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಕಿರಿಕ್ ಪಾರ್ಟಿನೇ.
ಕಿರಿಕ್ ಪಾರ್ಟಿನೇ ಅದು.
ಹಳೇದು ರವಿಚಂದ್ರನ್.
ರವಿಚಂದ್ರನ್ ಕಂಡ್ರೆ ಅವ್ನು ಅಂಬರೀಷ್ ಅಲ್ಲ.
ಓ ರಸಿಕರ ರಾಜ.
ರೀ ನೀವು ಮುಂದೆ ಕುತ್ಕೋಬೇಕಾಗಿತ್ತು, ಇನ್ನೂ ಚೆನ್ನಾಗಿರೋದು.
ಹಾ. ಇಲ್ಲ ಬೈ, ನಾವು ಹಿಂದೆಯಿಂದನೇ ಮಾಡ್ತೀವಿ, ಹಿಂದೆಯಿಂದ ಚೆನ್ನಾಗಿ ಮಾಡ್ತೀವಿ ನಾವು ವಿಡಿಯೋ.
ಹಾಕಿ ಹಾಕಿ ಬೇಗ ಹಾಕಿ ಎಲ್ಲ.
ಅದೇ ತರದ ಒಂದು ಅಂಬರೀಷ್ ಒಂದು ಇದೆಯಲ್ಲಪ್ಪ,
ಝೂಮ್ ಮಾಡಿ ಝೂಮ್ ಮಾಡಿ.
ಅದ್ ಬರ್ತಾನೆ ಇಲ್ಲ ಬಾಯಿಗೆ. ಕಾಲೇಜ್ಗೆ ಬಂಕ್ ಹಾಕ್ಬಿಟ್ಟು ಸಮಥಿಂಗ್ ಏನೋ ರವಿಚಂದ್ರನ್ದು.
ಆ ಗೊತ್ತಾಯ್ತು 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 ಗೊತ್ತಾಯ್ತು
ಅದ್ಯಾವ್ದು
ಯಾವ್ದು?
ರವಿಚಂದ್ರನ್.
ಹಾ,
ಅದ್ರಲ್ಲಿ ಯಾವ್ದು?
ಆ ಫ್ರೆಂಡ್ ಗಾರ್ಡನ್.
ಬಾಯಿ ಮುಚ್ಕೊಂಡು ಹೋಗತ್ತಾ?
ಏ ಹೊಡಿರೇ ಬರುತ್ತೆ ಅದ್ರಲ್ಲಿ ಇಷ್ಟಲ್ಲೇ.
ಶಾಂತಿ ಕ್ರಾಂತಿ ಅಂತ ಹೊಡೀರಿ, ಬರುತ್ತೆ.
ಮದ್ರ ಹತ್ರ ಅಲ್ಲ.
ನಿಖಿಲ್ ಹೇಳಿ, ನಿಖಿಲ್ ನಿಮ್ದು ಎರಡು ಪದ ಜೋಡಣೆ ಬಿಡಿ.
ನಿಮ್ಮ ಅನಿಸಿಕೆ ಹೇಳಿ ನಿಖಿಲ್.
ನನ್ನ ಅನಿಸಿಕೆ ಗುರು ತೋರದೆ ಸ್ವಾಮಿ ಶರಣು ಅಯ್ಯಪ್ಪ ಜಮಾತಾರ ಜಮರಸಲ.
ಹಾ, ಈಗ ನಾವು ಹೋಗ್ತಾ ಇದೀವಲ್ಲ, ಈಗ ನಾವು ಚ- ಶ್ರೀ ಚಾಮುಂಡೇಶ್ವರಿ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಅದ್ರದ್ದು ಒಂದು ನಿಮ್ಗೆ ಏನ್ ಅನ್ಸುತ್ತೆ ನಾವೆಲ್ಲ ಹೋಗ್ತಾ ಇರೋದು, ಅದ್ರ ಮಹಿಮೆ ಏನು ಸ್ವಲ್ಪ ವಿವರಿಸಿ.
Full working full working.
ಅದು ನಾವು ಮೈಸೂರಲ್ಲಿ ಇರೋದ್ರಿಂದ ನಾವು ಮೈಸೂರ ಪ್ರಜೆ.
ಹಾ, ನಮ್ಗೆ ನಾ ನಾಡ ದೇವತೆನೇ ಚಾಮುಂಡೇಶ್ವರಿ ಅಂತೀರಾ?
ಹೌದು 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 ನಿಜ.
ಹಾ
ಏನಂದ್ರೆ ನಾವು ಮೈಸೂರ ಪ್ರಜೆಗಳಾಗಿರೋದ್ರಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಶತಸಿದ್ಧ.
ಹಾ ಓಕೆ.
ತಿಂಗ್ಳಿಗೆ ಒಂದ್ಸಲ ಇಲ್ಲ ಎರಡು ಸಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಗೊತ್ತಲ್ಲ,
ಬೈ ಡೈಲಿ ಹೋಗ್ಬೇಕು ಬೈ, ನೀವು ಮೈಸೂರಾಗಿ ಎರಡು ಸಲ ಮೂರು ಸಲ ಅಂತಿರಲ್ಲ.
ಇಲ್ಲ ಅದು ದೇವ್ರಿಗೆ ಬೇಜಾರಾಗಬಾರ್ದು ಅಂತ ಅಷ್ಟೇ. ನೋಡಿದ್ದೆ ಎಷ್ಟು ದಿನ ಅಂತ ನೋಡ್ತೀರಾ?
ಲಕ್ಷ್ಮಿ ಅವರ, ನೀವು ಎಷ್ಟು ಸಲ ಹೋಗ್ತೀರಾ ಚಾಮುಂಡಿ ಬೆಟ್ಟಕ್ಕೆ?
ನಾವು ಮನ್ಸಿಗೆ ದುಃಖ ಆಗುವಾಗ, ಆಮೇಲೆ ಮನ್ಸಿಗೆ ನೆಮ್ಮದಿ ಬರುವಾಗ, ಮತ್ತೆ ಖುಷಿ ಆಗುವಾಗ ಎಲ್ಲ ಟೈಮ್ ಹೋಗ್ತೇವೆ.
ಹ್ಞೂ ಹ್ಞೂ ಕಾವ್ಯ ಅವ್ರ ಕೈಲಿ ಒಂದೆರಡು ಮಾತಾಡ್ಸಿ ಬ್ರೋ ದಯವಿಟ್ಟು.
ಕಾವ್ಯ ಅವರೇ, ನೀವು ನಿಮ್ಮ ಅನಿಸಿಕೆ, ನಿಮ್ಮ
ಅವ್ರ ಅಪರೂಪ ಆಗ್ಬಿಟ್ಟಿದ್ದಾರೆ ಈಗ ಮೈಸೂರಿಂದ.
ಬೈ ಆರಿಜೆಂಟಲ್ ಆಗಿ ಇಟ್ಕೊಳ್ಳಿ ಕ್ಯಾಮ್ರಾ.
ಉದ್ದೇಶ
ಏನ್ ಮಾತಾಡ್ಬೇಕು?
ಮಖ ಮುಚ್ಕೊಂಡು ಮಾತಾಡಬೇಡಿ, ಏನಾರ ಬೇರೆದೇ ಮಾತಾಡಿ ತೆಗೆದ್ಬಿಟ್ಟು
ಇಲ್ಲ ಇಲ್ಲ.
ಆ ಡೋರಾ ತರ ಮಾತಾಡಿ.
ಡೋಲೋ ಸಿಕ್ಸ್ ಫಿಫ್ಟಿನ
ರವಿಚಂದ್ರನ್ ಕಾಲೇಜ್ ಹುಡುಗ
ನಾವಿವಾಗ ಎಲ್ಲ ಸೇರಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಬೆಟ್ಟ.
ನಾನು ಅಂದೇ ಕನೆಕ್ಟ್ ಮಾಡ್ಲಾ?
ನೀವು ಮಾತಾಡ್ಬಿಡಿ ದಯವಿಟ್ಟು.
ಫೋನ್ ಕೊಡ ರಾಹುಲ್,
ದಯವಿಟ್ಟು ಯಾವ್ದಾದ್ರು ಸಾಂಗ್ ಹಾಕಿದಕ್ಕೆ ಚೆನ್ನಾಗಿ ಬರುತ್ತಾ ವಿಡಿಯೋ?
ನನ್ನ ಫೋನ್ ಯಾರ ಹತ್ರ ಇದೆ ಅಂತ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ.
ಕುಡಿ ಅವ್ನ ಫೋನು.
ನನ್ನ ಫೋನ್ ಅವನಿಗೆ ಕೊಟ್ಟೆ, ಅವ್ನು ಅವಳು ನಿಂಗೆ ಕೊಟ್ಟೆ. ರಾಹುಲ್
ಇಲ್ಲೇ ಇದೆ, ಮುಂದೆ ಇದೆ, ಅಲ್ಲಿ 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 ಅಲ್ಲಿ
ಇದಾರಾ? ಕನೆಕ್ಟ್ ಮಾಡ್ಕೊಳ್ಳಿ, ಸಾಂಗ್ ಹಾಕಿ.
ಹೇಳ number.
Two five eight zero.
Light.
Wow
ಹಾ ಹೇಳು, ಏನ್ ಅನ್ಸ್ತಿದೆ ನೋಡಿದಿಕ್ಕೆ?
ಕವಿ ಅನಿಸಿಕೆಗಳು ಹೇಳಿ ನೀವು.
ಅನಿಸಿಕೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು.
This is
wow, Hampi. ಹ್ಞೂ ಕಣೆ. ಆ, ಇದಿಲ್ವಾ? ಅಲ್ಲಿ ನೋಡು ಗಾಂಧಿ ತಾತ.
ಅಲ್ಲಿ ಗಾಡಿ ತಾತ. Zoom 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 zoom.
Charaka call Charaka.
ಚರಕ ಏನ್ ಚರಕ ಬೈ?
ಏನಂತ ಇದೆಯಾ?
ಬೈ ಕೊಡು ಬೈ, ನಾನು ಕನೆಕ್ಟ್ ಮಾಡ್ತೀನಿ.
ಅದು ಆಫ್ ಮಾಡ್ಕೋಬೋದು,
ಏನು ನೇಮ್ ಏನು ಹೇಳು?
ಮಾಡ್ಬಿಟ್ಟು ಕೊಡ್ತೀನಿ ಕೊಡೋ, ಆಯಿತು.
ಆಫ್ ಮಾಡ್ಕೋಬೋದು.
ಕ್ಯಾಪ್ಚರ್ ಮಾಡ್ಬೇಕು ನಾವು.
ಬೈ ನಾನು ಕ್ಯಾಮ್ರಾಮ್ಯಾನ ಬೈ.
ಆಗಿ ಬೈ ಸ್ವಲ್ಪ ಟೈಮು.
ಏನೇ ಬೇಜಾರೇನು?
ಚಿಂತೆಯಲ್ಲಿ ಚಿಂತೆ ಚಿಂತೆ
ಸ್ನೇಹಕ್ಕೆ ಎಲ್ಲ ಉಂಟು ಕಣ್ಣದ್ದು ಕೇಳುತ್ತು.
ಆಂಡ್ರಾಯ್ಡ್ ಆಟೋ ಇದೆಯಲ್ಲ ನೀನು?
ಓ ತಾತ ನೋಡಪ್ಪ, ಎರಡ್ ಕಡೆನೂವೆ.
ಏನು ಬೇಕು?
ಜೈ.
ಅವರ ನಿಸ್ವಾರ್ಥ ಸೇವೆಗೆ ನಮ್ದೊಂದು ಸಲಾಂ.
ಬಿಡು, ಇದ್ರಲ್ಲೇ ಹಾಕ್ತೀನಿ.
ಹಾಂ,
ಏನು ಮಾಡೋದು ಮುಂದೆ ಏನು ಮಾಡೋದಂತ ನೀನು ಮಂಕಾಗಿ ಸವಿಗನಸಿನ ಸಿಹಿ ಪ್ರತಿ ನಿಮಿಷ.
ಇರ್ಲಿ ಇರ್ಲಿ.
ಸೌಂಡ್ ಕೊಡ್ರಪ್ಪ.
ಕೊಟ್ರಪ್ಪ ಬರ್ಲಿ.
Who are you? Who are you? Hello, my lovely lady. Who are you? Who are you? Kannada ಬರೋದಿಲ್ವಾ? ಕಣ್ಣೆರಡು ಕಾಣಲ್ವಾ? ಕನ್ನಡದೊಳಗಿಂದ ಕಾಣ್ತಿದೆ ಈ ಅಂತ ಹೌದೇನು ಮನ್ಮಥ, ಬಾಯಿ ಮುಚ್ಕೊಂಡು ಹೋಗಂತ.
ಹೊಸ ಹುಡುಗಿ ಅಂತ ಬಿಡ್ತೀನಿ, ನೋಡ್ಕೋತೀನಿ.
ನಾಳೆಯಿಂದ ನೋಡ್ಕೋತೀನಿ.
ಎಸ್, ಇಲ್ಲೇ ರಾಮಸ್ವಾಮಿ.
ಸುಮುಖ್ ಇಲ್ಲಿದ್ದಾನಂತ. ಅವನ ಅಗ್ರಹಾರದಲ್ಲಿದ್ದಾನೆ, ಮುಂದೆ ಹೋಗ್ತಾನೆ.
ಇದೆಲ್ಲ ರಾಮಸ್ವಾಮಿ.
ಅವ್ನು ಎಲ್ಲಿದ್ದಾನೆ?
ಐಫೋನ್ ಕೊಡಿ ಯಾರ್ದಾರಿದ್ರೆ.
ಅಥವಾ ಸಾಂಗ್ ನಾವು ಹಾಕ್ಬಿಟ್ಟು.
ಯಾರ್ದಾರು ಇದ್ರೆ ನಂಗೆ ಲಕ್ಷ್ಮಿ ಹತ್ರ ಇರೋದು ನಿಮ್ಗೆ ಗೊತ್ತಿಲ್ಲ ರಂಜನ್. ಯಾಕೆ ಹಿಂಗಾಗೋದ್ರಿ?
ನಾನು ಸೆವೆಂಟೀನ್ ಪ್ರೋ ತಗೋತಾ ಇದ್ದೀನಿ ಜನ್ವರಿ.
ಹರ್ಟ್ ಮಾಡ್ತಾ ಇದೀರಾ ಲಕ್ಷ್ಮಿಗೆ.
ತಗೊಂಡ ತಗೋತ್ಯಾ?
ತಗೋತಾ ಇದ್ದೀನಿ.
ನೋಡ ನೋಡ, ಡೈರೆಕ್ಷನ್ ಜ್ಞಾಪಕ ಬರ್ತದ.
ಇದು ನೋಡಿ, ಇದು ರಾಮಸ್ವಾಮಿ ಸರ್ಕಲ್. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಲೈಟಿಂಗ್ಸ್. ಅಲ್ಲಿ ನೋಡಿ, ಅಲ್ಲಿ
ಕೈ
ಸ್ವಾಮಿ ಸರ್ಕಲ್ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಲೈಟಿಂಗ್ಸ್. ಅಲ್ಲಿ ನೋಡಿ, ಅಲ್ಲಿ ಪ್ಯಾಲೇಸ್ ನೋಡಿ.
ಕೈ
ಇದು ಇದು ಇದಿರ್ಬೇಕು ಡೆಡಿಕೇಶನ್.
ರಾಹುಲ್ ಮೊಬೈಲ್ ಯಾರ ಹತ್ರ ಐತೆ?
ಲಕ್ಷ್ಮಿ ಸ್ವಲ್ಪ ಸರ್ಕೋ.
ಹಂಗೆ ಇಟ್ಕೋಬಿಡಿ, ಹಿಂಗೆ ಇಟ್ಕೊಳ್ಳಿ ಕ್ಯಾಮ್ರಾ.
ಲಕ್ಷ್ಮಿ ಸಿ ಸ್ವಲ್ಪ ಕುತ್ಕೋ.
ಬರೀ ಪಾಠವನ್ನು ಕಲಿಬೇಕು.
ನನ್ ಕೈ ಶೇಕ್ ಆಯ್ತೈತೆ.
ಅದೇ ಅದಕ್ಕೆ ಹೇಳ್ತಾ ಇರೋದು.
ಇಲ್ಲ.
ಅದು ಒದಗಿಸ್ಬಿಡಿ ಹಿಂದೆ ಇದಕ್ಕೆ.
ಕ್ಲೀನಾಗಿ ವರ್ಕ್ಸು
ಹಾ, ಅಷ್ಟೇ.
ಬಿದ್ದರೆ ಗೊತ್ತಿಲ್ಲ.
ಬಿದ್ರೆ ಅಷ್ಟರಲ್ಲಿ ಚೆನ್ನಾಗಿರೋ ವಿಡಿಯೋಗಳಾಗಿರುತ್ತೆ ಬಿಡು.
ಹಂಗೆ ಎಲ್ಲ ಗಣಿ.
ಆದ್ರೆ ಕಾವ್ಯ ಒಂಚೂರು ಟ್ಯಾಪ್ ಮಾಡ್ಬಿಟ್ಟು ಅದನ್ನ ಕಮ್ಮಿ ಮಾಡು ಅಷ್ಟೇ, ಅದನ್ನ ಬ್ರೈಟ್ನೆಸ್.
ಹಾ, ಯಾವ ಸಾಂಗ್ ಯಾಕೆ ಬೇಡಪ್ಪ, ನಾನು ಏನೋ
ಸುವಿ ಅಪ್ಪಿತಪ್ಪಿ ಬಿದೋಯ್ತದೆ ಅಂದ್ಬಿಟ್ಟು ಬ್ರೇಕ್ ಹಿಡಿದೆ ಒಟ್ಗಿಟ್ಟು ಹೋದಿ ಆಮೇಲೆ.
ಸಿಗ್ನಲ್ ಅಲ್ಲಿ ಇದ್ದಾಗ ಕಡಿಮೆ ಮಾಡಿ.
ವಾಲ್ಯೂಮ್ ಕೊಡಿ ಬ್ರೋ ಒಂಚೂರು. ಫುಲ್ ಅದು ಬೇಸ್ ಇಲ್ಲ.
ಸುಮಂತ್, ಏನ್ ಸಮಾಚಾರ? ಆರಾಮ?
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ
ಕಾಂತಾರಾಗರ ಹೋಗ್ಬೋದಿತ್ತು.
ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು.
ಉಗ್ರಲ್ಲಿ ಟಚ್ ಮಾಡ್ಬೇಡಕ್ಕವ, ದಯವಿಟ್ಟು ಇದ್ರಲ್ಲಿ ಮಾಡವ,
ಏ, ಇದ್ರಲ್ಲಿ ಟಚ್ ಮಾಡಿದ್ ನಾನು, ಮಾಡಿದ್ದು.
ಸ್ಕಿನ್ ಅಲ್ಲಿ ಟಚ್ ಮಾಡು. ಆಯ್ತಾ? ಏನಕ್ಕೆ ಆಗಿಲ್ಲ ಅದು? ಮಾಡು ಈಗ. ಈಗ ಹೆಂಗಾಯ್ತು? ಅಷ್ಟೊಂದ್ ಬೇಡ, ನಿಮ್ಮಂತ ಇರ್ಬೇಕಲ್ಲ ಕಾವ್ಯ. ಹಾ ನೋಡು, ಸಾಕು, ಬೇಗ.
ಏನ್ ಮಾಡಲ್ಲ ನಿಂದು?
ಹಾಟ್ಸ್ಪಾಟ್ ಬೈ ವೈಫೈ ಏನ್
ಅದೇ
ಹಿಂದೆ ಕನೆಕ್ಟ್ ಮಾಡ್ಕೊಳ್ಳಿ ಬ್ಲೂಟೂತ್.
ಪ್ರಯೋಜನ?
ಇಲ್ಲ, ಹಂಗೆ ಹಿಡ್ಕೊಳ್ಳಿ ನೀವೇ.
ಆಂಡ್ರಾಯ್ಡ್ ಅವ್ನ್ ಕನೆಕ್ಟ್ ಮಾಡ್ಕೊಂಡಿದ್ದಾನೆ.
ಬಿಡಿ, ಅದು ಹಂಗೆ ಇರಲಿ. ಇಲ್ಲ, ಬ್ರೈಟ್ ಬ್ರೈಟ್ನೆಸ್ ಕಡಿಮೆ ಮಾಡಿ.
ಒಂದ್ ರೌಂಡ್ ಪ್ಯಾಲೇಸ್ ಸುತ್ಕೊಂಡು ಆಮೇಲೆ ಹೋಗೋದಾ?
ನಡಿ, ತಲೆನೇ ಕೆಡ್ಸ್ಕೊಬೇಡ, ನಡಿ.
ಹಾ, ನಡಿ ಹಿಂಗೆ.
ಹ್ಞೂ ಆಯ್ತು, ಹಿಂಗೆ ಹೋಗ್ಬಿಟ್ಟು ಹಂಗೆ ಬರೋಣ.
ಬ್ರೈಟ್ನೆಸ್ ಕಮ್ಮಿ ಕೊಡು, ಉಗ್ರಲ್ಲಿ ಕೊಡ್ಬೇಡ.
ಕಡಿಮೆ ಮಾಡ್ರಿ ಬ್ರೈಟ್ನೆಸ್.
ಏ, ಉಗ್ರಿ ಯೂಸ್ ಮಾಡ್ತಾ ಇಲ್ಲ ಇಡಿಯಟ್.
ನಂಗೆ ಗೊತ್ತಾಗ್ತಿದೆ ಅದು ಏನ್ ಯೂಸ್ ಮಾಡ್ತಿದ್ಯಾ ಅಂತ.
ಏ, ನಿಮ್ ಮುಸುಡಿಗೆ.
ಏನ ಏನ್ ಹಾಕ್ಬೇಕು ಹೇಳೋ.
ಕನೆಕ್ಟ್ ಮಾಡ್ರೆ ಯಾರ್ದಾರ ದಯವಿಟ್ಟು.
ಹಿಂದೆ ಮಾಡ್ಕೊಳ್ಳಿ.
ನನ್ ಮಾಡಿರೋದೇ ಅದೇ ತಪ್ಪಾಗಿರೋದು.
ಒಂದು ಟೂ ಸೆಕೆಂಡ್ ಸ್ಟಾಪ್ ಮಾಡಿ. ಎಷ್ಟು ಗಂಟೆ
ಎಂಟು ಕಾಲು.
ಲೈಟಿಂಗ್ ಸಾಕಲ್ಲ ಇವಾಗ.
ಇವಾಗ? ಸಂಡೇ ಸ್ಯಾಟರ್ಡೆ ಮಾತ್ರ.
ಮಳೆ ಅಂತ ಹಾಕಿದ್ದೀನಿ.
ಆ ಕಡೆ ಹೋಗ್ಬೇಕು, ಇಲ್ಲಿ ಸರ್ಕಲ್ ಹೋಯ್ತೈತೆ ಅಲ್ಲಿ.
ಈ ಕಡೆ ಕೊಡ್ಬೇಕು.
ವಾಲ್ಯೂಮ್ ಕೊಡು.
ಹ್ಞೂ,
ನೀರ್ ಬರ್ತದೆ.
ವಾಟರ್ ಪ್ರೂಫ್
ಇಲ್ಲ, ರಿಟರ್ನ್ ಹೊಡಿಯಲ್ಲ.
ಚೆನ್ನಾಗಿ ಬದೈತೆ, ಮಾಡಿ ವಿಡಿಯೋ.
ಅಲ್ಲಿ ಹೋಗ್ತೀವಲ್ಲ ಹೋಗಿ ನೋಡ್ಕೊಂಡು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಬಜ್ಜಿ ಬಜ್ಜಿ ತಿನ್ಕೊಂಡು ಬರೋಣ.
ಅಲ್ಲ, ಕೆಳಗಡೆನೆ ಆಫ್ ಮಾಡ್ಬಿಟ್ಟಿರ್, ಗೇಟ್ ಲಾಕ್ ಮಾಡ್ಬಿಟ್ಟಿರ್ತಾರಲ್ಲ.
ಹೌದಾ?
ಹ್ಞೂ, ಬೇರೆ ಬಿಡಲ್ಲ, ಎಂಟುವರೆಗೆ ಲಾಸ್ಟು.
ಬಿಡಲ್ವಾ?
ಅದೇ ಎಂಟುವರೆಗೆ ಲಾಸ್ಟ್. ಅಂದ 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 ಬಂದ.
Second gate palace K R circle. ಹಾಂ.
ಈ ಬೆಟ್ಟ ಕ್ಯಾನ್ಸಲ್?
ಬೆಟ್ಟ ಕ್ಯಾನ್ಸಲ್ಲ.
ಎಲ್ಲ ತೆಗ್ದ್ಬಿಟ್ಲ ಇಷ್ಟೊತ್ತಿಗೆ.
ಯೂಟರ್ನ್ ಮಾಡಿ ಇಲ್ಲೇನೆ.
ಗುರು ನಡಿ ಗುರು ಬೆಟ್ಟಕ್ಕೆ.
ಓಕೆನಾ?
ಇಲ್ಲಿ ಹಾಕಿದಾರಲ್ಲ ಬಿಡಿ, ಪೂಜೆ ಮಾಡ್ತೀವಿ.
ಓಕೆನಾ? ಓಕೆನಾ? ಓಕೆನಾ?
ಮಾಡಿಲ್ಲ. ನವೀನ್ ಸರ್ ಕಳ್ಸಿದ್ದು ಅದೇ ಹಾಕ್ಬಿಟ್ಟು ನಂಗೆ ಇವಾಗ ಗೊತ್ತಾಯ್ತು.
ಡಿಲೀಟ್ ಮಾಡ್ಬಿಟ್ಟು ಮಾಡ್ಬೋದು.
ರೀ ಅಪ್ಲೋಡ್ ಮಾಡಬೇಕು.